ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಹೇಳ್ತಾ ಬನ್ನಿ ಇವತ್ತು ಪ್ರೇಮ ಕಾವ್ಯ ಧಾರಾವಾಹಿ ಸ್ಟೋರಿನ ನೋಡ್ಕೊಂಬರೋಣ. ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲ್ಲೇ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನಿಮಗೆ ಎಲ್ರಿಗೂ ಗೊತ್ತಿರೋ ಹಾಗೆ ಮಹಾದೇವ್ ಮತ್ತು ಕಾವ್ಯ ಮಧ್ಯೆ ದೊಡ್ಡ ಜಗಳ ನಡೆದೋಗಿರುತ್ತೆ ಪಾರ್ಟಿಯಲ್ಲಿ. ಸೊ ಹಾಗಾಗಿ ಮಧ್ಯದಲ್ಲಿ ಬರ್ಬೇಕಾದ್ರೆ ಯಾರೋ ಅಟ್ಯಾಕ್ ಮಾಡಿ ಗಾಯ ಆಗಿರುತ್ತೆ. ಆ ಗಾಯಕ್ಕೆ ಮುಲಾಮ್ ಹಚ್ತಾ ಇರ್ತಾಳೆ. ಆಗ ಮಹಾದೇವ್ಗೆ ತುಂಬ ಸಂತೋಷ ಆಗ್ತಿರುತ್ತೆ ಒಳಗಡೆನೆ. ಕಾವ್ಯ, ನನಗೇನೋ ಒಂಥರ ಅನಿಸ್ತಿದೆ ಕಾವ್ಯ. ಯಾಕೆ ಏನಾಯ್ತು? ನೀನೇನೋ ನನಗೆ ಮುಲಾಮ್ ಹಚ್ಚುತ್ತಾ ಇದ್ರೆ ಎದೆಳಗೆ ಒಂಥರ ಚಿಟ್ಟೆ ಬಿಟ್ಟಂಗೆ ಆಯ್ತೈತೆ. ವಾಟ್, ಏನು ಹೇಳ್ತಿದ್ಯಾ? ನಿಂಗೆ ಅದೆಲ್ಲ ಅರ್ಥ ಆಗಲ್ಲ ಬಿಡು ಅಂತ ಹೇಳ್ತಾರೆ. ನಿನಗೆ ನನ್ನ ಮೇಲೆ ಎಷ್ಟೇ ಕೋಪ ಇರ್ಬೋದು, ಅದನ್ನು ತೋರಿಸ್ಕೊಳ್ಳಲ್ಲ ನಾ ಅಷ್ಟೇ, ನೀನು ನನ್ನನ್ನು ಕೇರ್ ಮಾಡ್ತೀಯ ಅಲ್ವಾ, ಅಷ್ಟೇ ನಿನಗೆ ಪ್ರೀತಿ ಐತೆ ಅಂತ ಹೇಳ್ತಾರೆ. ಹಲೋ, ಪ್ರೀತಿ ಗೀತಿ ಏನೂ ಇಲ್ಲ, ಇಷ್ಟೊಂದೆಲ್ಲ ಕನ್ಸು ಕಾಣಕ್ಕೆ ಹೋಗ್ಬೇಡ ಕಾವ್ಯ. ನೀನು ಏನೇ ಸುಳ್ಳು ಹೇಳಿದ್ರು ಕೂಡ ನಿನ್ನ ಕಣ್ಣಲ್ಲಿ ಆ ಪ್ರೀತಿ ಎದ್ದು ಎದ್ದು ಕಾಣಿಸ್ತೈತೆ ಕಾವ್ಯ ಅಂತ ಹೇಳ್ತಾರೆ. ಏ ಕಣ್ಣು ಇಲ್ಲ, ಮಣ್ಣು ಇಲ್ಲ, ಮೊಸಿನೂ ಇಲ್ಲ, ಸುಮ್ಮನೆ ಹೋಗು, ಹೋಗಿ ಮಲ್ಕೋ ಹೋಗು, ಎದ್ದೋಗು ಅಂತ ಹೇಳ್ತಿರ್ತಾರೆ. ಕಾವ್ಯ ಯಾಕೆ ಸುಳ್ಳು ಹೇಳ್ತೀಯಾ? ನಿನಗೆ ಅಷ್ಟೊಂದು ನನ್ನ ಮೇಲೆ ಪ್ರೀತಿ ಕಾಳಜಿ ಇಲ್ಲ ಅಂತ ಅಂದಿದ್ರೆ ಈ ಥರ ಮುಲಾಮ್ ಹಚ್ತಿದ್ದ ಹೇಳು? ಹಲೋ, ಆ ಥರ ಏನೂ ಇಲ್ಲ ಅಂತ ಹೇಳ್ತಿದ್ದಾನೆ, ಪದೇ ಪದೇ ನಿಂಗೆ ಹೇಳ್ತಿದ್ದೀನಿ. ಆಯಿತು ಬಿಡವ್ವ, ಆಯಿತು, ಅದು ಹೇಗೆ ನಿನ್ನ ಮೇಲೆ ನನ್ನ ಮೇಲೆ ಪ್ರೀತಿ ಬರಲ್ಲೋ ನಾನು ನೋಡ್ತೀನಿ, ಎಷ್ಟು ದಿವಸ ಬಚ್ಚಿಟ್ಕೊಂಡಿದ್ಯೋ ನಾನು ನೋಡ್ತೀನಿ ಅಂತ ಹೇಳ್ತಾರೆ. ಸರಿ ಆಯಿತು ಹೋಗು ಮಲ್ಕೋ ಹೋಗು ಅಂತ ಹೇಳ್ತಾರೆ. ಸರಿ ಬಿಡಮ್ಮ ತಾಯಿ ಮಲ್ಕೋತೀನಿ, ಗುಡ್ ನೈಟು. ಏನದು ಗುಡ್ ನೈಟಾ ಅಂತ ಹೇಳ್ತಾರೆ. ಹಾಂ ಹಾಂ ಗುಡ್ ನೈಟ್ ಗುಡ್ ನೈಟ್ ಅಂತ ಹೇಳ್ಬಿಟ್ಟು ಹೋಗ್ತಿರ್ತಾನೆ. ಹೇ ಗುಡ್ ನೈಟ್ ಅಂತೆ ಗುಡ್ ನೈಟ್ ಅಂತ ಹೇಳ್ಬಿಟ್ಟು ಜೋರಾಗಿ ನಗ್ತಿರ್ತಾಳೆ. ಅಲ್ಲೇ ಯಾರೋ ನಕ್ಕಿದ್ರಲ್ಲ, ಯಾರೋ ನಗಾಡ್ದಂಗೈತಲ್ಲ, ನೀನು ನಗ್ತಾ? ಏ ಇಲ್ಲಪ್ಪ, ನಾನು ಯಾಕೆ ನಗಾಡ್ಲಿ ಅಂತ ಹೇಳ್ತಾನೆ. ನೀನು ನಗಾಡ್ಲಿಲ್ವಾ? ಇಲ್ಲಿ ಸುತ್ತ ನಾಲ್ಕು ಗೋಡೆ ಇದೆಯಲ್ಲ, ಅದ್ರಲ್ಲಿ ಯಾವುದೋ ಒಂದು ಗೋಡೆ ನಕ್ಕಿರಬೇಕು. ಹೌದು ಹೌದು, ಗೋಡೆಗಳಿಗೂ ಕೂಡ ನಗು ಬರುತ್ತೆ ಅನ್ನೋದು ಗೊತ್ತಾಯಿತು ಹಾಗಾದರೆ ಅಂತ ಹೇಳಿ ಮತ್ತೆ ನಕ್ಬಿಡ್ತಾಳೆ. ಏ ಕಳ್ಳಿ, ನನಗೆ ಗೊತ್ತಾಯಿತು ಆ ಗೋಡೆ ನೀನೇ ಅಂತ, ನೀನೇ ತಾನೇ ನಗ್ತಿರೋದು ಅಂತ ಹೇಳ್ತಾರೆ. ಹೇ ಏನಿಲ್ಲ ಅಂತ ಹೇಳಿದ್ನಲ್ಲ, ಹೋಗು ಮಲ್ಕೋಗು ಮಹಾದೇವ, ಆಲ್ರೆಡಿ ಟೈಮ್ ಆಯಿತು. ತಡಿ ತಡಿ, ಆಚೆ ತುಂಬ ಚಳಿ ಇದೆ, ಇನ್ನೊಂದು ಬೆಡ್ಶೀಟ್ ಕೊಡ್ತೀನಿ, ಹೊಚ್ಕೊಂಡು ಮಲ್ಕೋ, ತುಂಬ ಚಳಿ ಇದೆ ಅಂತ ಹೇಳ್ತಾರೆ. ನೋಡ್ದಾ, ಇಲ್ಲೇ ಎಷ್ಟು ಗೊತ್ತಾಗ್ತಿದೆ ನಿನಗೆ ನನ್ನ ಮೇಲೆ ಎಷ್ಟು ಪ್ರೀತಿ ಅಂತ, ನಾನು ಚಳೀಲಿ ಮಲಗ್ತೀನಿ ಅಂತ ಇನ್ನೊಂದು ಬೆಡ್ಶೀಟ್ ಕೂಡ ಕೊಟ್ಕೊಳ್ಸಿದ್ಯಾ. ಹಲೋ, ಆ ಥರ ಏನೂ ಇಲ್ಲ, ಹೋಗು ಅಂತ ಹೇಳ್ತಿದ್ದೀನಿ ತಾನೇ, ಟೈಮ್ ಆಯಿತು ಹೋಗು ಅಂತ ಹೇಳ್ಬಿಟ್ಟು ಕಳಿಸ್ತಾಳೆ. ಆಗ ಒಬ್ಬಳೆ ಹಾಗೆ ನಗಾಡ್ತಾ ಇರ್ತಾಳೆ, ಸ್ವಲ್ಪ ಕೋಪನ ಕಮ್ಮಿ ಮಾಡಿಕೊಂಡು. ಇನ್ನೊಂದು ಕಡೆ ರಾಮ್ ಹಾಗೆ ಯಾವುದೋ ಒಂದು ಬುಕ್ನ ಹುಡುಕ್ತಾ ಇರ್ತಾನೆ. ಎಲ್ಲಿಟ್ಟೆ, ಇಲ್ಲೇ ಇಟ್ನಲ್ಲ, ಎಲ್ಲೋಯ್ತು, ಅದು ಕಾಲು ಬಂದು ಇಟ್ಕೊಂಡೋಯ್ತು, ಈ ಪ್ರೇಮ ಎಲ್ಲಾದರೂ ಎಲ್ಲಿಟ್ಟೋ ಏನೋ ಅಂತ ಹಾಗೆ ರಾಮ್ ಹುಡುಕ್ತಾ ಇರ್ತಾಳೆ. ಛೇ ಏನಿದು ಮಂಚದಂಡಿ ಬಿದ್ದಿದ್ಯಾ ಅಂತ ನೋಡ್ತಾಳೆ. ಇದೇನಿದು ಹಳೆ ಟ್ರಂಕು, ಇದು ಯಾರ್ದಿದು, ಇಲ್ಲಿಗೆ ಹೇಗಪ್ಪ ಬತ್ತಿದು ಅಂತ ಹೇಳ್ಬಿಟ್ಟು ಆ ಟ್ರಂಕ್ನ ಓಪನ್ ಮಾಡ್ತಿರ್ತಾಳೆ. ಅಯ್ಯೋ ದೇವ, ಇದ್ರೊಳಗೆ ಇಷ್ಟೊಂದು ವಸ್ತುಗಳಿದೆಯಲ್ಲ, ಇದು ಹೇಗೆ ಬಂತು, ಯಾರ್ದಿದು ಅಂತ ಹೇಳಿದೆ. ಅಯ್ಯೋ ಹಳೆ ಶರ್ಟು, ಇದು ಯಾವ ಕಾಲ ಆಯಿತು ಶರ್ಟು, ಸ್ಲೇಟು, ಇದೇನಿದು ಎಲ್ಲ ಹಿಂಗಿದೆಯಲ್ಲ, ಯಾರ್ದಿರ್ಬೋದು ಇದು, ನಂದಂತೂ ಅಲ್ಲ, ನಂಗೆ ಸಾಧ್ಯನೇ ಇಲ್ಲ ಅಂತ ಹೇಳ್ತಿರ್ತಾನೆ. ಅದೇ ಟೈಮ್ಗೆ ಒಂದು ಬೆಲ್ಟ್ ಕೂಡ ಕೈಗೆ ತಗೋತಾನೆ. ಬೆಲ್ಟು ನಾನು ಚಿಕ್ಕ ವಯಸ್ಸಿನಲ್ಲಿ ಹಾಕೋತಿದ್ನಲ್ಲ ಅದೇ ಥರ ಇದೆಯಲ್ಲ ಬೆಲ್ಟು, ಏನಿದು, ಯಾರ್ದಿರ್ಬೋದು? ಏ ಅಷ್ಟೊಂದು ದಿವಸ ಆಗೈತೆ, ಇಷ್ಟು ದಿನ ಯಾರು ಅದನ್ನ ಇಟ್ಟಿರ್ತಾರೆ, ಅಮ್ಮ ಇಡೋಕ್ಕಂತೂ ಸಾಧ್ಯನೇ ಇಲ್ಲ ಅಂತ ಮಾತಾಡ್ತಿರ್ತಾನೆ. ಅದೇ ಟೈಮ್ಗೆ ಪ್ರೇಮ ಬರ್ತಾಳೆ. ಏ ನೀನು ಯಾಕೆ ತೆಗ್ದಿದ್ಯಾ ಅದನ್ನೆಲ್ಲ, ಇಡು ಇಡು ಅದರೊಳಗೆ ಇಡು, ನೀನು ತೆಗಿ ಅಂತ ಹೇಳ್ದ ನಾನು, ಇಡು. ಏನೇ ಇದು ಹಳೆ ಟ್ರಂಕು, ಇದು ಯಾರ್ದೇ ಇದು? ಅಯ್ಯೋ ಇದು ನನ್ನ ಬಂಗಾರ ಕಣೋ. ಏನು ಬಂಗಾರನ? ಏನೇ ಇದು, ಏನು ತಲೆ ಕೆಟ್ಟೈತೆ ನಿನಗೆ? ಈ ಹಳೆ ಸೂಟ್ ಕೇಸ್ನ ನೀನು ಬಂಗಾರ ಅಂತ ಹೇಳ್ತಿದ್ಯಾ? ಏ ಹಂಗೆಲ್ಲ ಕರಿಬೇಡಪ್ಪ, ಇದು ನನಗೆ ಬಂಗಾರನೇ, ಇದು ನನ್ನೆಲ್ಲ ಹಳೆ ನೆನಪುಗಳನ್ನ ಕೆ ಕಾಡುತ್ತೆ, ನನಗೆ ಮತ್ತೆ ತರುತ್ತೆ ನೆನಪುಗಳನ್ನ ಅಂತ ಹೇಳ್ತಾರೆ. ಏನೇ ಇದು ಅಂತ ಕೇಳ್ತಾರೆ. ಇದೆಲ್ಲ ನಿಂದೇರಾ? ನಿಂದ ನಂದ? ಏ ಏನು ಸುಳ್ಳು ಹೇಳ್ತಿದ್ಯಾ? ಇಲ್ಲ ಕಣೋ, ನೀನು ಯಾವುದು ನಿಂದೆಲ್ಲ ಬೇಡ ಅಂತ ಯಾವುದೇ ಬಿಸಾಕಿದ್ಯೋ ಅದನ್ನೆಲ್ಲ ವಸ್ತುಗಳನ್ನ ನಾನು ಜೋಪಾನವಾಗಿಟ್ಟಿದ್ದೀನಿ. ಹೇ ಹೋಗೆ ಸುಮ್ಮನೆ, ನಿಜವಾಗ್ಲೂ ರಾಮ್ ನೀನು ಯಾವ್ಯಾವುದು ಬೇಡ ಚೆನ್ನಾಗಿಲ್ಲ ಯೂಸ್ ಮಾಡಿ ಬಿಸಾಕ್ತಿದ್ದೋ, ಸೊ ಅದನ್ನೆಲ್ಲ ತೊಗೊಬಂದು ನಾನು ಒಂದು ಕಡೆ ಇಟ್ಕೋತಾ ಇದ್ದೆ. ಏಕೆಂದರೆ ಅವೇ ನನ್ನ ಪ್ರಪಂಚ. ಚಿಕ್ಕ ಮಕ್ ವಯಸ್ಸಿನಲ್ಲಿ ಆಟಾಡಿದಂತಹ ನೆನಪುಗಳು ನನಗಿನ್ನೂ ಹಚ್ಚ ಹಸಿರಾಗಿದೆ ಮನಸ್ಸಲ್ಲಿ. ಸೊ ಹಾಗಾಗಿ ಅಂತ ಹೇಳ್ತೀನಿ. ಏನೇ ಇದು ಈ ಹಳೆ ಟ್ರಂಕನ್ನೆಲ್ಲ ಹೀಗೆ ಕರಿತಿದ್ಯಾ, ಪ್ಲೀಸ್ ರಾಮ್ ಹೀಗೆಲ್ಲ ಕರಿಬೇಡ, ನನಗೆ ಇವೇ ನನಗೆ ಹೆಚ್ಚು, ಇವೇ ನನಗೆ ಜೀವ, ನಾನು ಅಷ್ಟು ಜೋಪಾನವಾಗಿ ಇದನ್ನು ಕಾಯ್ಕೊಂಡಿದ್ದೀನಿ, ಅಷ್ಟು ನನ್ನ ಮನಸ್ಸಲ್ಲಿ ನಿನ್ನ ಒಂದು ಪ್ರತಿಯೊಂದು ವಸ್ತುಗಳನ್ನು ಕೂಡ ನನ್ನ ಮನಸ್ಸಲ್ಲೇ ಇಟ್ಕೊಂಡು ಪೂಜಿಸ್ತಾ ಇದ್ದೀನಿ. ಇದು ನನಗೆ ಬರೀ ವಸ್ತುಗಳಲ್ಲ, ನನಗೆ ಹಳೆ ನೆನಪುಗಳು ರಾಮ್, ಈ ಥರ ಎಲ್ಲ ಮಾತಾಡಬೇಡ. ನಂಗೆ ಒಂದೊಂದು ಚಿಕ್ಕ ವಸ್ತು ಮೇಲೂ ಕೂಡ ನನಗೆ ಅಗಾಧವಾದ ಪ್ರೀತಿ ಇದೆ. ಈಗಲೂ ಕೂಡ ಅದು ನೋಡ್ತಾ ಇದ್ದರೆ ಅಷ್ಟು ನನ್ನ ಬಾಲ್ಯ ಎಲ್ಲ ನೆನಪಿರುತ್ತೆ, ನಿನ್ನ ಜೊತೆ ಕಳೆದಿದ್ದಂತಹ. ನೀನೇ ನನ್ನ ಜೀವ ರಾಮ್, ಹಾಗಾಗಿ ಇದನ್ನು ಜೀವಕ್ಕಿಂತ ಹೆಚ್ಚಾಗಿ ಕಾಪಾಡ್ಕೊಂಡ್ಬಿಟ್ಟಿದ್ದೀನಿ. ನಿನ್ನ ವಸ್ತು ಎಲ್ಲ ನನ್ನ ವಸ್ತುನೇ, ಇದರಲ್ಲಿ ನನ್ನ ರಾಮ್ ವಸ್ತು ಮಾತ್ರ ಇರೋದು ಅಂತ ಹೇಳ್ತಾರೆ. ನಿಜವಾಗ್ಲೂನಾ ಅಂತ ಹೇಳ್ತಾರೆ. ಹೌದು, ಇದರಲ್ಲಿ ನನ್ನ ರಾಮ್ ವಸ್ತು, ನನ್ನ ರಾಮ್ ವಸ್ತುಗಳು ಮಾತ್ರ ನಾನು ನನಗೋಸ್ಕರ ಇಟ್ಕೊಂಡಿದ್ದೀನಿ ಅಂತ ಹೇಳ್ತಾರೆ. ಏ ಹುಚ್ಚಿ ಕಣೆ ನೀನು ಅಂತ ಹೇಳ್ತಾರೆ. ಆಗ ಟ್ರಂಕಿಂದ ಒಂದು ತೆಗಿತಾಳೆ, ಇದೇನು ಗೊತ್ತಾ ಅಂತ ಹೇಳ್ತಾರೆ. ಹೇ ಉಂಗ್ರ, ಇದು ಯಾರ್ದಿರ್ಬೋದು? ನಿಂದೆ ಅಂತ ಹೇಳಿ. ನಿಂದ? ಏ ಹೋಗಿ ಸುಮ್ಮನೆ, ನೋ ಚಾನ್ಸ್, ಇದು ನಂದು ಅಲ್ವೇ ಅಲ್ಲ ಅಂತ ಹೇಳ್ತಾರೆ. ಏನೇ ಇದು ಹಿಂಗಿದೆ? ಏ ಓಕೆ ನಂದಲ್ಲ, ಇದರಲ್ಲಿ ಏನೋ ಗೊತ್ತಾಗ್ತಿದ್ಯಾ ನಿಂಗೆ ಅಂತ ಕೇಳ್ತೀನಿ. ಏನೂ ಗೊತ್ತಾಗ್ತಿಲ್ಲ ಕಣೆ, ಸರಿಯಾಗಿ ನೋಡು ರಾಮ್, ಏನೋ ಮಧ್ಯದಲ್ಲಿ ಏನೋ ಒಂದು ಹರಳಿದೆ ಅಷ್ಟೇನೆ. ಹರಳ ಅಷ್ಟೇ, ನನಗೇನು ಗೊತ್ತಾಗ್ಲಿಲ್ವಾ ಅಂತ ಹೇಳ್ಬಿಟ್ಟು ಜೋರಾಗಿ ನಗ್ತಿರ್ತಾಳೆ. ಯಾಕೆ ನಗ್ತಿದ್ಯಾ ಏನು ಅಂತ ಹೇಳು. ಅದರಲ್ಲಿರೋದು ನಿನ್ನ ಹಲ್ಲು ಕಣೋ. ಹಲ್ಲ? ಏ ಏ ನಿಜ ಹೇಳಪ್ಪ, ಹಲ್ಲು ಹೇಳ್ತಿದ್ಯೇನೇ ಇದು? ಹಲ್ಲ ಇದು ನಿಜವಾಗ್ಲೂ ನೀನು ಫಸ್ಟ್ ಟೈಮ್ ನಿನಗೆ ಹಲ್ಲು ಬಿದ್ದೋಗಿತ್ತು. ಆಗ ಅಜ್ಜಿ ಅದನ್ನು ಎಸಿರಿ ಅಂತ ಕೊಟ್ಟಿದ್ರು, ನಾನು ಅದನ್ನು ಹೋಗಿ ಹುಡ್ಕೊಂಡು ಬಂದು ಏನು ಮಾಡಲಿ ಎಲ್ಲಿಡ್ಲಿ ಅಂತ ಗೊತ್ತಾಗ್ಲಿಲ್ಲ. ಹಾಗಾಗಿ ಆ ರಿಂಗ್ ಒಳಗಡೆ ಅದನ್ನ ಹಾಕ್ದೆ. ಹೌದಾ, ನೀ ಹೀಗೆ ಮಾಡಿದ್ಯಾ? ಹೌದು ರಾಮ್. ಆಗ ಅದನ್ನ ಕಳ್ಳಂಗೋಗು ಆಗಲ್ಲ. ಸೊ ನಿಂಗೊಂದು ವಿಚಾರ ಗೊತ್ತಾ ಏನು ಅಂತ ಹೇಳ್ದೆ, ನಾನು ಈ ಉಂಗುರನ ಯಾವತ್ತೂ ಕೈಗೆ ಹಾಕೊಂಡಿಲ್ಲ ಗೊತ್ತಾ? ಹೌದಾ, ಯಾಕೆ ಯಾಕೆ ಹಾಕೊಂಡಿಲ್ಲ? ನೀನು ನನ್ನ ಬೈಬಾರ್ದು. ಇಲ್ಲ ನಾನು ನಿನ್ನ ಬೈಲ್ಲ. ನೀನು ನನ್ನ ಹುಚ್ಚಿ ಅಂತಲೂ ಕರಿಬಾರ್ದು. ಇಲ್ಲ ಕಣೆ, ಏ ಅನ್ನ ಅಂತ ಅನ್ನಲ್ಲ, ಮೆಂಟಲ್ ಅಂತಲೂ ಅನ್ಬಾರ್ದು. ಸರಿ ಆಯಿತು ಹೇಳು ಅಂತ ಹೇಳ್ತಿರ್ತಾರೆ. ಇನ್ನೊಂದು ಕಡೆ ಮಹಾದೇವನ ಹೋಗ್ಬಿಟ್ಟು ಕಾವ್ಯ ಹೆದರ್ಸ್ತಿರ್ತಾಳೆ. ಹೇ ಯಾರದು ಆ ರೂಮಿಗೆ ಹೋದ್ರೆ ಕಾಡು ರಕ್ಷಿಸಕ್ಕೆ ಕಷ್ಟ, ಇಲ್ಲಿ ಬರೀ ಯಾವುದೋ ಭೂತ ಬಂದಿದೆಯಲ್ಲ ಅಂತ ಹೇಳ್ತಾರೆ. ಅಯ್ಯೋ ದೇವ್ರೇ, ನಾನೇ ಕಾವ್ಯಕ್ಕೆ ಹೋಗ್ತಿರೋದು, ಎದ್ದೇಳು ಮಹಾದೇವ. ಅಯ್ಯೋ ದೇವ್ರೇ, ಹೇಳಿ ಮಹಾಪ್ರಭು ನೀವೇನಿಲ್ಲಿ ಅಂತ ಹೇಳ್ತಾನೆ. ಏನಿದು ಕಾಮಿಡಿ? ಏನಿಲ್ಲ, ಯಾಕೆ ಬಂದೆ ಇಷ್ಟೊತ್ತಲ್ಲಿ, ಯಾಕೆ ಏನು ನನ್ನ ಒಳಕರೆಗೆ ಬಂದ್ಯಾ? ಹಲೋ, ಆ ಥರ ಏನು ಸೀನಿಲ್ಲ, ಅಲ್ಲಿ ಪಾರ್ಟಿಯಲ್ಲಿ ನಡೆದಂತಹ ವಿಷಯ ಎಲ್ಲನೂ ಅತ್ತೆ ಕೈಲಿ ಹೇಳ್ಬೇಡ, ಅವರು ಬೇಜಾರು ಮಾಡ್ಕೋತಾರೆ. ಹ್ಞೂ ಹೌದಾ, ಅಯ್ಯೋ ನಾನು ಹೇಳ್ಬೇಕು ಅಂತಿದ್ನಲ್ಲ, ಡ್ರಮ್ ಸೆಟ್ಟು ಬ್ಯಾಂಡ್ ಸೆಟ್ ಎಲ್ಲ ಅಂತ ಹೇಳ್ಬಿಟ್ಟಿದ್ದೀನಿ, ಇವಾಗ ಏನು ಮಾಡೋದು ಕಾವ್ಯ?
ಏ ಇವಾಗಲೇ ನಂಗೇನು ಕೆಲಸ ಇಲ್ವಾ, ಮಾಡೋಕ್ಕೆ ಕ್ಯಾಮೆ ಇಲ್ವಾ, ಇದನ್ನೇನು ತಗೊಂಡೋಗಿ ಹೋಗಿ ಡಂಗುರ ಸರ್ಲಾ ನಾನೇನು ಅಂತ ಹೇಳ್ತಿರ್ತಾರೆ. ಅದಾಗಲ್ಲ, ನೀನು ಬಂದು ರೌಡಿ ಥರ ಮಾಡಿದ್ದು ಅತ್ತೆಗೇನಾರು ಗೊತ್ತಾದರೆ ಅವರು ತುಂಬ ಬೇಜಾರು ಮಾಡ್ಕೋತಾರೆ. ಅಯ್ಯೋ ಅಲೋ ತಾಯಿ, ಅದೆಲ್ಲ ನನಗೆ ಗೊತ್ತು, ನಾನು ಅವೆಲ್ಲ ಏನು ಹೇಳಲ್ಲ, ನಮ್ಮ ಮರವದಿ ನಾವೇ ಕಳ್ಕೊಳ್ಳಲ್ಲ ಆಯಿತಾ. ಆದರೂ ಆ ಭರತ್ ಮಾಡಿದ್ದು ತಪ್ಪ, ನಾನು ಬೇಕು ಬೇಕು ಅಂತ ಹೇಳಿಲ್ಲ ನೋಡು. ಭರತ್ ಬಗ್ಗೆ ಇನ್ನೊಂದ್ಸಲ ಮಾತಾಡಬೇಡ, ನಿನಗೆ ಗೊತ್ತಿಲ್ಲ ಕಾವ್ಯ, ಅವನು ಎಂಥ ಕೆಟ್ಟ ಮನುಷ್ಯ, ಎಂಥ ಕೆಟ್ಟ ಉದ್ದೇಶ ಇಟ್ಕೊಂಡಿದ್ದಾನೆ ಅಂತ, ಸ್ವಲ್ಪ ಹುಷಾರಾಗಿರು, ನನಗೆ ಗೊತ್ತು, ನನ್ನ ಕ್ಲಾಸ್ಮೇಟು ಅಂತ ಹೇಳ್ತಾರೆ. ಹಲೋ, ನಿನ್ನ ಕ್ಲಾಸ್ಮೇಟ್ ಮೇಲೆ ಇರೋ ನಂಬಿಕೆ ತಾಳಿ ಕಟ್ಟಿರುವಂತಹ ಗಂಡನ ಮೇಲೆ ನಿನಗೆ ನಿನಗೆ ನಂಬಿಕೆ ಇಲ್ವಾ ಕಾವ್ಯ ಅಂತ ಹೇಳ್ತಾರೆ. ನಾನು ಈ ತಾಳಿನ ನಿನ್ನನ್ನು ಕಟ್ಟು ಅಂತ ಕೇಳ್ತಿಲ್ವಲ್ಲ ಆಯಿತಾ, ನೀನು ಬಲವಂತವಾಗಿ ಕಟ್ಟಿರೋದು ಅಂತ ಹೇಳ್ತಾರೆ. ಸರಿ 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 ಆಯಿತು ಹೋಗು ಮಲ್ಕೋ ಹೋಗು ಅಂತ ಹೇಳ್ತಾರೆ. ಆಯಿತು ಇದನ್ನು ಯಾಕೆ ಹಾಕೊಂಡಿಲ್ಲ ಅಂತ ಇನ್ನೊಂದು ಕಡೆ ರಾಮ್ ಕೇಳ್ತಾ ಇರ್ತಾಳೆ. ಅದನ್ನು ನೀನೇ ನನ್ನ ಕೈಯಾರೆ ನನಗೆ ತೊಡಸ್ಬೇಕು ರಾಮ್, ಅದಕ್ಕೋಸ್ಕರ ಅದನ್ನು ಯಾವತ್ತೂ ಕೂಡ ನನ್ನ ಕೈಗೆ ಹಾಕೊಂಡೇ ಇಲ್ಲ, ನಾ ನೀನೇ ನನ್ನ ಕೈ ನಿನ್ನ ಕೈಯಾರೆ ನನಗೆ ತೊಡಸ್ಬೇಕು, ನಾನು ಹಾಕಿಸ್ಕೋಬೇಕು ಅಂತ ತುಂಬ ಆಸೆ ರಾಮ್, ಅದಕ್ಕೋಸ್ಕರ ನಾನು ಕಾಯ್ತಾ ಇದ್ದೀನಿ, ಆ ದಿನ ಬರುತ್ತೆ ಅಂತ ಅಂತ ಹೇಳ್ತಾರೆ. ಏ ಕೊಡು ಕೊಡು, ಸಾರಿ ಸಾರಿ, ಬೇಜಾರಾದರೆ ನೀನು ಬೇಜಾರು ಮಾಡ್ಕೋಬೇಡ ಆಯಿತಾ, ಆ ದಿನ ಬಂದೇ ಬರುತ್ತೆ ಖಂಡಿತ, ನನ್ನ ಪ್ರೀತಿ ಅರ್ಥ ಹಾಗೇ ಆಗುತ್ತೆ. ಏನು ಕಾ ಪ್ರೇಮ ಇದು, ಇದನ್ನೆಲ್ಲ ಹೀಗೆ ಇಟ್ಕೊಂಡಿದ್ಯಾ, ನೆವರ್, ನಾನಾದರೂ ಕೂಡ ಇದನ್ನೆಲ್ಲ ಇಷ್ಟೋ ಈ ಥರ ಕಲೆಕ್ಷನ್ ಮಾಡಿ ಇಟ್ಕೋತಿರ್ಲಿಲ್ಲ, ನೀನು ಈ ಥರ. ಅದು ಹಾಗೆ ರಾಮ್, ಇದ್ರ ಮೇಲೆ ನನಗೆ ಅಷ್ಟು ಬೆಟ್ಟದಷ್ಟು ಪ್ರೀತಿ, ನನಗೆ ಬಂಗಾರ ಇದ್ದಂಗೆ ಇದು. ನಾನು ಯಾವತ್ತಾದರೂ ಕೂಡ ಬೇಜಾರಾದಾಗ ಇದನ್ನೆಲ್ಲ ತೆಗೆದು ನೋಡಿದ್ರೆ ಮನಸ್ಸಿಗೆ ಸ್ವಲ್ಪ ಖುಷಿಯಾಗುತ್ತೆ, ನಾನು ಹಳೇ ಬಾಲ್ಯ ಎಲ್ಲ ನೆನ್ಪು ಬರುತ್ತೆ ರಾಮ್ ಅಂತ ಹೇಳ್ಬಿಟ್ಟು ಆ ಉಂಗುರನ ಇಸ್ಕೋತಾಳೆ. ಪರವಾಗಿಲ್ಲ ತೊಡಸ್ತೀಯ ಅಂತ ಹೇಳ್ತಾಳೆ. ಆಗ ಸ್ವಲ್ಪ ಶಾಕ್ ಆಗುತ್ತೆ. ಪರವಾಗಿಲ್ಲ ಕೊಡು, ನಾನು ಇಟ್ಕೋತೀನಿ, ಯಾವಾಗಲಾದರೂ ಆ ಟೈಮ್ ಬಂದೇ ಬರುತ್ತೆ, ಆಗ ನನ್ನ ಕೈಗೆ ನೀನೇ ಹಾಕೊಡಿವಂತೆ ಅಂತ ಹೇಳ್ಬಿಟ್ಟು ರಾಮ್ ಹತ್ರ ಇಸ್ಕೊಂಡು ಇಟ್ಕೋತಾನೆ. ಇದೆಲ್ಲ ನನ್ನ ಜೀವ ರಾಮ್, ಒಂದು ಪ್ರತಿಯೊಂದು ವಸ್ತುಗಳು ಕೂಡ ನನ್ನ ನೆನಪುಗಳು, ನನ್ನ ಜೀವ ರಾಮ್ ಇದು, ಅದಕ್ಕೋಸ್ಕರ ನಾನು ಇಟ್ಕೊಂಡಿದ್ದೀನಿ, ಯಾವ್ದು ವಸ್ತುನೂ ಕಳ್ದಾಕ್ದಂಗೆ. ಇವೆಲ್ಲ ನಿನ್ನ ವಸ್ತು ಅಂದಮೇಲೆ ಇವೆಲ್ಲ ನನ್ನ ವಸ್ತುನೇ, ನೀನು ನಿನ್ನನ್ನು ಎಷ್ಟು ನಾನು ಪ್ರೀತಿಸ್ತೀನೋ ಅಷ್ಟು ಜೋಪಾನವಾಗಿ ನಾನು ಇದನ್ನು ಕಾಯ್ ಕಾಯ್ತೀನಿ ರಾಮ್ ಅಂತ ಹೇಳ್ತಾರೆ. ಅಯ್ಯೋ ನಿನ್ನನ್ನು ಹುಚ್ಚಿ ಅಂದ್ಕೊಂಡ್ರೂ ಪರವಾಗಿಲ್ಲ, ಪೆದ್ದು ಅಂದ್ಕೊಂಡ್ರೂ ಪರವಾಗಿಲ್ಲ, ನನಗೆ ಇವೇ ನನಗೆ ಜೀವ ಅಂತ ಹೇಳ್ಬಿಟ್ಟು ಅದನ್ನು ಮತ್ತೆ ಟ್ರಂಕ್ ಒಳಗೆ ಇಡ್ತಾನೆ. ನೀನು ಯಾವತ್ತೂ ಕೂಡ ಈ ಟ್ರಂಕ್ನ ಮುಟ್ಟಂಗಿಲ್ಲ ರಾಮ ಅಂತ ಹೇಳ್ತಾರೆ. ಇನ್ನೂ ಯಾಕೆ ಪ್ರೇಮ ಹಿಂಗಾಡ್ತೀಯಾ, ಸ್ವಲ್ಪ ಮುಂದೆ ಬಾ, ನೀನು ಏನಾದರೂ ಅನ್ಕೊ, ನನಗೆ ಇವೇ ನನ್ನ ಜೀವ, ಇವೇ ನನಗೆ ನನ್ನ ಬಾಲ್ಯನ ನೆನ್ಪು ಬರೋದು ಅಂತ ಹೇಳ್ತಾರೆ. ಅಲ್ಲ ಕಣೆ ಪ್ರೇಮ, ಇಷ್ಟೊಂದು ಈಗ ನಡ್ಕೋತೀಯಲ್ಲೇ ಅಂತ ಹೇಳ್ತಾರೆ. ಹೌದು ರಾಮ್, ನೀನೇನು ಮಾತಾಡೋಕ್ಕೂಡ್ದು ಆಯಿತಾ, ಇವೆಲ್ಲ ನನಗೆ ಹಳೆ ನೆನಪು, ನನ್ನ ಬಾಲ್ಯಗಳನ್ನೇ ನೆನಪತ್ತವೆ, ಪದೇ ಪದೇ ಅದನ್ನೇ ಹೇಳ್ತಿದೀಯಲ್ಲ ಪ್ರೇಮ. ಹೌದು ಕಣೋ, ನಾನು ಹೇಳ್ತಾ ಇಲ್ವಾ, ಹಾಂ ಅಂದರೆ ನನ್ನ ಪ್ರೀತಿ ನಿನಗೆ ಅರ್ಥ ಆಗುತ್ತೆ, ಇವತ್ತಲ್ಲ ನಾಳೆ ಅಲ್ಲ ಯಾವತ್ತಾದರೂ ಒಂದು ದಿವಸ, ಅವಾಗ ನೀನು ಇದನ್ನು ನೆನ್ಸ್ಕೋತೀಯ ಅಂತ ನನಗೆ ಗೊತ್ತು. ಸೊ ಅಲ್ಲಿವರೆಗೂ ನಾನು ಕಾಯ್ತೀನಿ ರಾಮ್ ಅಂತ ಹೇಳ್ಬಿಟ್ಟು ಆ ಟ್ರಂಕ್ನ ಕೆಳಗಡೆ ಇಟ್ಬಿಟ್ಟು ಹೊರ್ಟೋಗ್ತಾಳೆ. ನೀನು ಯಾವತ್ತಿದ್ರೂ ಕೂಡ ನನ್ನ ಪ್ರೀತಿನ ಅರ್ಥ ಮಾಡ್ಕೋತೀಯ, ಆ ದಿನಕ್ಕೋಸ್ಕರ ನಾನು ಕಾಯ್ದೇ ಕಾಯ್ತೀನಿ ರಾಮ್ ನಿನಗೋಸ್ಕರ ಅಂತ ಹೇಳ್ತಾ ಇರ್ತಾಳೆ. ಪ್ರೇಮ ಏನು ಹೇಳ್ತಿದ್ಯಾ, ನನಗೊಂದು ಅರ್ಥ ಆಗ್ತಿಲ್ಲ. ಅದು ಅರ್ಥ ಆಗಲ್ಲ ಬಿಡು ರಾಮ್, ಆಯಿತಾ? ನಿನ್ಗೆ ಅರ್ಥ ಆದ ದಿವಸ ನೀನು ನನ್ನ ಹತ್ರ ಬಂದು ಮಾತಾಡ್ತೀಯ, ಇದನ್ನೆಲ್ಲ ನೆನಪಿಸ್ತೀಯಾ ಅಂತ ಹೇಳ್ಬಿಟ್ಟು ಪ್ರೇಮ ಅಲ್ಲಿಂದ ಹೊರ್ಟೋಗ್ತಾಳೆ. ಆಗ ರಾಮ್ ಒಬ್ಬನೇ ಮನೆ ನೆನ್ಸ್ಕೊತಾ ಇರ್ತೇನೆ, ಏನಪ್ಪ ಇದು, ಈ ಹುಡುಗಿ ಈ ಥರ ಎಲ್ಲ ಈ ಥರ ಕಲೆಕ್ಷನ್ ಇಟ್ಕೊಂಡಿದ್ಯಾ, ಏನೋ ಯಾರ್ಯಾರೋ ಏನೇನೋ ಕೂಡಿಕ್ಕಿರೋದನ್ನ ನೋಡಿದ್ದೀನಿ ಅಂತ ಒಬ್ಬನೇ ಒಬ್ಬನೇ ಮಾತಾಡ್ತಿರ್ತಾನೆ. ಹೊರಗಡೆ ಹೋಗಿ ಒಬ್ಬನೇ ನಗಾಡ್ಕೊಂಡು ನಿಂತಿರ್ತಾನೆ. ಅನ್ಬಿಲೀವಬಲ್, ಯಾರ್ಯಾರೋ ಏನೇನೋ ಎಲ್ಲನೂ ಕ್ಯಾರಿ ಮಾಡ್ತಾರೆ, ಆದರೆ ಇವಳು ಈ ಹಳೆ ವಸ್ತುನೆಲ್ಲ ಹೆಂಗೆ ಕ್ಯಾರಿ ಮಾಡಿದ್ಲು ಏನು ಅಂತ ಹಾಗೆ ನೆನ್ಸ್ಕೊಂಡು, ಏನು ರಾಮ್ ನಿದ್ದೆ ಬರಲಿಲ್ವಾ? ಇಲ್ಲ, ಹಾಗೆ ಸ್ವಲ್ಪ ಆಚೆ ಬಂದೆ, ಕ್ಲೈಮೇಟ್ ಚೆನ್ನಾಗಿತ್ತು. ಹೌದಾ, ಸರಿ ಆಯಿತು, ಟೈಮ್ ಆಯಿತು, ನಡಿ ಮಲ್ಕೋ, ನಾನು ಸ್ವಲ್ಪ ಅಡುಗೆ ಮನೆ ಕೆಲಸ ಇದೆ, ಅದನ್ನೆಲ್ಲ ಮುಗಿಸ್ಬಿಟ್ಟು ಬಂದು ನಾನು ನಿನ್ನ ಮಲಗಿಸ್ತೀನಿ ಅಂತ. ಮಲಗಿಸ್ತೀಯಾ, ಏನು ಹಾಡು ಹೇಳ್ತೀಯಾ ಅಂತ ಹೇಳ್ತಾರೆ. ಹಾಡಾ, ಯಾಕೆ ನಾನು ಚೆನ್ನಾಗಿ ಹೇಳಲ್ವಾ? ಅಯ್ಯೋ ಬೇಡಮ್ಮ ನೀನು ಹಾಡು ಹೇಳೋದು, ನಂಗಂತೂ ಕೇಳೋಕ್ಕಾಗಲ್ಲ ಅಂತ ಹೇಳ್ತಾರೆ. ನಿಂಗೇನೋ ಒಂಥರ ನಾನು ಜಾದು ಮಾಡ್ತೀನಿ ಆಯಿತಾ, ಜಾದು ಮಾಡಿ ನಾನು ನಿನ್ನನ್ನು ಮಲಗಿಸ್ತೀನಿ ಆಯಿತಾ, ನಾನು ಬರ್ತೀನಿ ನಡಿ ಒಳಗಡೆ, ಚಳಿ ಇದೆ ಅಂತ ಹೇಳಿಬಿಟ್ಟು ರಾಮ್ನ ಕರ್ಕೊಂಡು ಹೋಗ್ತಾರೆ. ಆದರೆ ನಾನು ಬರೋವರೆಗೂ ನೀನು ಮಲಗಿರ್ಬಾರ್ದು ರಾಮ್ ಅಂತ ಹೇಳಿಬಿಟ್ಟು ಖುಷಿ ಖುಷಿಯಾಗಿ ಅವನ್ನ ಕರ್ಕೊಂಡು ಹೋಗ್ತಾರೆ. ಅದೇ ಟೈಮ್ಗೆ ಮಹೇಶ್ವರಿ ಬಂದು ಅದನ್ನೆಲ್ಲ ಅವ್ರು ಮಾತಾಡೋದು ನಾನು ನೆನ್ಸ್ಕೊಂಡು ಹಾಗೆ ಕೋಪದಲ್ಲಿ ಸಿಟ್ಟಲ್ಲಿ ಮಾತಾಡ್ತಿರ್ತಾಳೆ. ಇದು ಇವತ್ತಿನ ಸ್ಟೋರಿ. ನಿಮ್ಮೆಲ್ಲರಿಗೂ ಇಷ್ಟ ಇದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. Thank you.